ರಾಜ್ಯದಲ್ಲೇ ಮಾದರಿ ಕುರುಬರಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘ, ಕೆ ಎಂ ಕೃಷ್ಣಯ್ಯ ಅಧ್ಯಕ್ಷರು. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ನಂದಿನಿ ಡಿಜಿಟಲ್ ಚಾನೆಲ್ಗೆ ಹೃತ್ಪೂರ್ವಕ ಸ್ವಾಗತ. ನಮ್ಮ ನಂದಿನಿ, ಇದು ಕರುನಾಡ ರತ್ನ. ನಮಸ್ಕಾರ, ನಾನು ನಿಮ್ಮ ಲೋಕಪ್ರಿಯ ವಿ ಕಮಲ್ ಕುಮಾರ್. ಕಳೆದ ಮೇ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಅವಧಿಗೆ ಹದಿನಾಲ್ಕು ನಿರ್ದೇಶಕರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಹನ್ನೊಂದು ಸ್ಥಾನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದರೆ, ಇನ್ನು ಮೂರು ಸ್ಥಾನಗಳಲ್ಲಿ ಬಿಜೆಪಿ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿರುವರು. ಕನಕಪುರ ಮತಕ್ಷೇತ್ರದಿಂದ ಮಾಜಿ ಸಂಸದ ಡಿ ಕೆ ಸುರೇಶ್ ಅವಿರೋಧವಾಗಿ ಆಯ್ಕೆಯಾಗಿ ಬೆಂಗಳೂರು ಹಾಲು ಒಕ್ಕೂಟದಲ್ಲಿ ಭರ್ಜರಿ ಬೆಂಬಲದೊಂದಿಗೆ ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ಸಹಜವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ದಕ್ಷಿಣ ಜಿಲ್ಲೆಗಳ ಕಾಂಗ್ರೆಸ್ ಪಾಳೆಯದಲ್ಲಿ ಸಂಭ್ರಮದ ವಾತಾವರಣ ಉಂಟು ಮಾಡಿದೆ. ಪ್ರತಿಷ್ಠಿತ ಹಾಗೂ ಪ್ರಬಲ ಕ್ಷೇತ್ರವಾಗಿದ್ದ ಬೆಂಗಳೂರು ದಕ್ಷಿಣ ಮತಕ್ಷೇತ್ರದಲ್ಲೂ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ K M Krishnaiah D K brothers ಮಾರ್ಗದರ್ಶನದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಮಾಗಡಿ ವಿಧಾನಸಭಾ ಕ್ಷೇತ್ರದ ಫೈರ್ ಬ್ರ್ಯಾಂಡ್ ಶಾಸಕ ಎಚ್ ಸಿ ಬಾಲಕೃಷ್ಣರ ಸಂಪೂರ್ಣ ಸಹಕಾರದೊಂದಿಗೆ ಜಯಭೇರಿ ಬಾರಿಸಿರುವರು. ತಾವರೆಕೆರೆ ಹೋಬಳಿ ಚಂದ್ರಪ್ಪ ಸರ್ಕಲ್ ಸಮೀಪ ಕುರುಬರಪಾಳ್ಯದ ಜಮೀನ್ದಾರ್ ಮುನಿಮಾರಯ್ಯ ಹಾಗೂ ಶ್ರೀಮತಿ ಹೊನ್ನಮ್ಮ ದಂಪತಿಗಳ ಸುಪುತ್ರನಾಗಿ ಜೂನ್ ಹತ್ತು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ಜನಿಸಿದ K M Krishnaiah B A L L B ಪದವೀಧರರಾದರೂ ಯಾವುದೇ ಸರ್ಕಾರಿ ಹುದ್ದೆಗಳನ್ನರಸಿ ಹೋಗಲಿಲ್ಲ. ಜಮೀನ್ದಾರ್ ಕುಟುಂಬ ಹಾಗೂ ಇಂದಿಗೂ ಅವಿಭಕ್ತ ಕುಟುಂಬ ಹಿನ್ನೆಲೆಯಿದ್ದು ರಕ್ತಗತವಾಗಿ ಬಳುವಳಿಯಾಗಿ ಬಂದಿರುವ ಕೃಷಿ ಹಾಗೂ ಹೈನುಗಾರಿಕೆಯನ್ನು ಮುಂದುವರಿಸಿಕೊಂಡು ಬಂದಿರುವರು.
ನಮ್ಮದು ಅವಿಭಕ್ತ ಕುಟುಂಬ, ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ. ನಾವು ಐದು ಜನ ಅಣ್ಣ ತಮ್ಮಂದಿರು ಎಲ್ಲ ಒಟ್ಟಿಗೆ ಇರೋದ್ರಿಂದ ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಬತ್ತಾಯಿದ್ವಿ. ನಾವು ಹೈನುಗಾರಿಕೆ ಯಾವುದೇ ಕಾರಣಕ್ಕೂ ನಿಲ್ಲಿಸಿಲ್ಲ. ತಂದೆ ತಾಯಿ ತಾತ ಇವರೆಲ್ಲರೂ ಮಾಡ್ಕೊಂಬಂತಂದ್ರೆ ನಾವು ಕಂಟಿನ್ಯೂ ಮಾಡ್ಕೊಂಬತ್ತಾಯಿದ್ವಿ. ಹಿಂದೆ ದೊಡ್ಡ ಮಟ್ಟದಲ್ಲಿ ನಾಟಿ ಹಸುಗಳು ಸಾಕ್ತಿದ್ದವು. ಈಗ ನಾಟಿ ಹಸುಗಳು ಸೀಮೆ ಹಸು ಹೆಚ್ಚಿಗೆ ಆದಂತೆ ನಾಟಿ ಹಸುಗಳು ಕಡಿಮೆ ಆದವು. ಈಗೂ ಇದೆ ನಮ್ಮ ಮನೇಲಿ ನಾಟಿ ಹಸು. ಆದರೆ ಈಗ ಹಾಲು ಕರಿಯೋದು ನಮ್ಮೂರಲ್ಲಿ ಡೈರಿ ಮಾಡೋದ್ರಿಂದ ಹಾಲನ್ನು ಹಾಕುವಂಥ ವ್ಯವಸ್ಥೆ ನಮ್ಮೂರಲ್ಲಿ ಆಗಿರೋದ್ರಿಂದ ಈಗೆಲ್ಲ ಹೈನುಗಾರಿಕೆನ ಮಾಡ್ತಾಯಿದ್ದೀವಿ. ಈಗ ನಮ್ಮ ಹೈನುಗಾರಿಕೆ ಕೊಟ್ಟಿಗೆನೇ ನಾನು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಟ್ಟಿದ್ದೀನಿ.
ಮೂಲ ನಾವು ಕೃಷಿ ಕೃಷಿಯವರು ಮಾಡ್ಕೊಂಬತ್ತಿರೋದ್ರಿಂದ ಅದನ್ನು ಹೈನುಗಾರಿಕೆ ಹಂಗೆ ಕಂಟಿನ್ಯೂ ಮಾಡ್ಕೊಂಬತ್ತಿದ್ದೀವಿ. ನಮ್ಮದು ಅಡಿಕೆ ತೋಟ, ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ನಮಗೆ ಏನು ಬೇಕೋ ನಾವು ಬೆಳ್ಕೊತೀವಿ ನಮ್ಮ ಮನೆಗೆ. ಪೂರ್ವಜರಿಂದ ಕೃಷಿನ ಮೂಲಕನೇ ನಾವು ಬಂದಿರೋ, ನಾವು ಯಾರೂ ಗೌರ್ಮೆಂಟ್ ಕೆಲಸದಲ್ಲಿ ಯಾರೂ ಇಲ್ಲ.
ಕಾವೇರಿ ಡ್ರೈವಿಂಗ್ ತರಬೇತಿ ಶಾಲೆ ಸೇರಿದಂತೆ ವ್ಯಾಪಾರ ವ್ಯವಹಾರಗಳೊಂದಿಗೆ ರೈತರ ಬಗ್ಗೆ ಕಾಳಜಿ ಹೊಂದಿರುವ ಕೆ ಎಂ ಕೃಷ್ಣಯ್ಯ ಕೃಷಿಯೊಂದಿಗೆ ರೈತ ಹೈನುಗಾರಿಕೆಯನ್ನು ಹೆಚ್ಚುವರಿಯಾಗಿ ಉದ್ಯೋಗ ಮಾಡಿಕೊಂಡರೆ ರೈತರ ಬದುಕು ಹಸನಾಗುತ್ತದೆ ಎಂಬ ಸಾಮಾಜಿಕ ಕಳಕಳಿಯನ್ನು ಹೊಂದಿರುವ ಮುನಿಮಾರಯ್ಯನವರ ಪುತ್ರ ಕೃಷ್ಣಯ್ಯ ತಮ್ಮ ಹುಟ್ಟೂರಾದ ಕುರುಬರಪಾಳ್ಯದಲ್ಲಿ ಬೆಂಗಳೂರು ದಕ್ಷಿಣ ಮತಕ್ಷೇತ್ರದಲ್ಲೇ ಮಾದರಿಯಾದ ಡೈರಿ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ತನ್ನ ಹಾಲು ಉತ್ಪಾದಕರಿಗೆ ಬೆಂಗಳೂರು ಡೈರಿ, ಕೆಎಂಎಫ್ ಹಾಗೂ ಸರ್ಕಾರಿ ಸವಲತ್ತುಗಳನ್ನು ಪ್ರಾಮಾಣಿಕವಾಗಿ ತಲುಪಿಸುವುದರ ಮೂಲಕ ರೈತರ ಹಿತ ಕಾಪಾಡುವಲ್ಲಿ ಮುಂಚೂಣಿಯಲ್ಲಿದ್ದಾರೆ.
ಕುರುಬರಪಾಳ್ಯ ಹಾಲು ಉತ್ಪಾದಕರ ಸಂಘವನ್ನು ಎರಡು ಸಾವಿರದ ಐದು ಆರರಲ್ಲಿ ಪ್ರಾರಂಭ ಮಾಡಿದೆವು. ಆವಾಗ ನಮ್ಮ ಸಂಘಕ್ಕೆ ಕೇವಲ ನೂರು ಲೀಟ್ರ್ ಹಾಲು ಬರ್ತಾಯಿತ್ತು. ಇವತ್ತು ಏಳ್ನೂರಿಂದ ಎಂಟುನೂರು ದಿನ ಹಾಲು ಬರ್ತಾಯಿದೆ. ಸಂಘ ಉತ್ತಮವಾಗಿ ಬೆಳೀತಾ ಇದೆ. ನಾವಿನ್ನೂ ಹೆಚ್ಚಿಗೆ ಹಾಲು ಸಾವಿರ ಲೀಟ್ರು ಗುರಿ ಮಾಡ್ಕೊಂಡಿದ್ದೀವಿ. ಅದನ್ನು ಇನ್ನೊಂದು ವರ್ಷದೊಳಗಡೆ ಸಾವಿರ ಲೀಟ್ರ್ ಗುರಿ ತಲುಪ್ತೀವಿ. ಒಂದೇ ಊರಿನಿಂದ ಹಾಲು ಏಳ್ನೂರಿಂದ ಎಂಟುನೂರು ಕಲೆಕ್ಷನ್ ಆಗ್ತಾಯಿದೆ. ಬಿ ಎಮ್ ಸಿ ಕೇಂದ್ರಕ್ಕೆ ಒಂಬತ್ತು ಹಳ್ಳಿಗಳಿಂದ ನಾವು ಇಲ್ಲಿಗೆ ಸರಬ ಸರಬರಾಜು ಮಾಡ್ತಾಯಿದ್ದೀವಿ. ಸರಬರಾಜು ಮಾಡ್ತಾವ್ರು ಇಲ್ಲಿಗೆ. ಅವರ ಒಂಬತ್ತು ಸೊಸೈಟಿಗಳನ್ನ ಮೂರು ಸಾವಿರ ಬಿ ಎಮ್ ಸಿ ಇರೋದ್ರಿಂದ ಅವ್ರ ಹಾಲು ತಗೊಂಡು ಇಲ್ಲಿ ನಾವು ಹಾಕ್ಕೊಂಡು ಚಿಲ್ಲಿಂಗ್ ಮಾಡಿ ಬೆಳಗ್ಗೆ ಬೆಂಗಳೂರು ಡೈರಿಗೆ ಕಳಿಸ್ಕೊಡ್ತೀವಿ.
ಕೆ ಎಂ ಕೃಷ್ಣಯ್ಯರ ಹುಟ್ಟೂರಾದ ಕುರುಬರಪಾಳ್ಯದಲ್ಲಿ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಮ್ಮ ನೇತೃತ್ವದಲ್ಲಿ ಸ್ಥಾಪಿಸಿದರು. ತಮ್ಮ ಪರಿಕಲ್ಪನೆಯಂತೆ ಸುಸಜ್ಜಿತವಾದ ರಾಜ್ಯದಲ್ಲೇ ಮಾದರಿಯಾದಂಥ ಡೈರಿ ಕಟ್ಟಡವನ್ನು ನಿರ್ಮಿಸುವಲ್ಲಿ ಯಶಸ್ವಿಯಾದರು. ಸುಮಾರು ಒಂದು ಕೋಟಿ ರೂಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾದ ಕಟ್ಟಡದಲ್ಲಿನ ವ್ಯವಸ್ಥೆ ಸುತ್ತಮುತ್ತಲಿನ ಎಂಟು ಹತ್ತು ಹಳ್ಳಿಗಳ ರೈತರಿಗೆ ವರದಾನವಾಗಿದೆ, ಆಶಾಕಿರಣವಾಗಿದೆ.
ಹಾಲು ಉತ್ಪಾದಕರಿಗೆ ಉತ್ತಮವಾದ ತರಬೇತಿ ಕೊಡಬೇಕು. ಒಕ್ಕೂಟದಿಂದ ಬರೋ ಸವಲತ್ತು, ಸರ್ಕಾರದಿಂದ ಬರೋ ಸವಲತ್ತುಗಳನ್ನೆಲ್ಲ ಒದಗಿಸ್ಕೊಡ್ತಾ ಇದ್ದೀವಿ. ಹಾಲು ಕರಿಯೋ ಮಿಷಿನ್ ಕೊಡ್ತೀವಿ, ಮ್ಯಾಟ್ ಕೊಡ್ತೀವಿ, ಹುಲ್ ಕಟ್ಟಿಂಗ್ ಮಿಷಿನ್ ಕೊಡ್ತೀವಿ. ಆಮೇಲೆ ನಮಗೆ ಫೀಡ್ಸ್ ಕೊಡ್ತಾರೆ, ಸಂಘದಿಂದ ಒಟ್ಟು ಒಕ್ಕೂಟದಿಂದ ಫೀಡ್ಸ್ ಕೊಡ್ತೀವಿ. ಮಿನರಲ್ ಮಿಕ್ಸ್ಚರು, ಗೋದಾರ್ ಶಕ್ತಿ, ನ್ಯೂಟ್ರಿಷನ್ನು, ಏನೇನು ಒಕ್ಕೂಟದಿಂದ ಬರುವ ಎಲ್ಲ ಸವಲತ್ತನ್ನು ಕೊಡಿಸ್ತಾ ಇದ್ದೀವಿ. ಹಾಗೇನೆ ನಮ್ಮಲ್ಲಿ ಒಕ್ಕೂಟದಲ್ಲಿ ಬಮೂಲ್ ಟ್ರಸ್ಟ್ ಅಂತ ಒಂದಿದೆ. ಆ ಬಮೂಲ್ ಟ್ರಸ್ಟಲ್ಲಿ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡ್ತೀವಿ. ಒಳ್ಳೆ ಹೆಚ್ಚಿಗೆ ಮಾರ್ಕ್ಸ್ ತಗೊಂಡಿರೋಂಥವ್ರಿಗೆ S L C, P U C, B A, B com, medical, engineer ಎಲ್ಲರಿಗೂ ಅವರಿಗೆ ಮೆಡಿಕಲ್ ಕ್ಲೈ ಮೆಡಿಕಲ್ ಕ್ಲೈಮು ಕೊಡ್ತೀವಿ. ಯಾರಿಗಾದರೂ ರೈತರಿಗೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾಗ ಮೆಡಿಕಲ್ ಕ್ಲೈಮು ಕೂಡ ಕೊಡ್ತೀವಿ. ಹಾಗೆಯೇ ನಾವು ಗ ಕೊಟ್ಟಿಗೆ ಸ ಬೆಂದೋದರೆ, ಸುಟ್ಟೋದರೆ ಅದಕ್ಕೂ ಕೂಡ ನಾವು ಅದಕ್ಕೆ ಪ್ರೋತ್ಸಾಹಧನ ಒಕ್ಕೂಟದಿಂದ ಕೊಡ್ತೀವಿ. ಆಮೇಲೆ ಹಸುಗಳಿಗೆ ಹಸು ಹಸು ಮೇಯ್ಸಕ್ಕೆ ಹೋದಾಗ ರೈತರಿಗೆ ಹಾವು ಕಡಿದ್ರೆ ಅವ್ರಿಗೂ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ ಒಕ್ಕೂಟದಿಂದ. ಹಾಗೆಯೇ ವರ್ಷದಲ್ಲಿ ಇಬ್ಬರಿಗೆ ಒಕ್ಕೂಟದಲ್ಲಿ ಇಬ್ಬರಿಗೆ ಒಂದು ತಾಲೂಕಿಗೆ ಕ್ಯಾನ್ಸರ್ ಬಂದಂಥ ಇವರಿಗೆ ಅವರಿಗೆ ಇಬ್ಬರಿಗೆ ಒಂದೊಂದು ಲಕ್ಷ ದುಡ್ಡು ಕೊಡ್ತೀವಿ ಒಕ್ಕೂಟದಿಂದ. ರೈತರಿಗೆ ನಾವು ಪ್ರತಿ ವರ್ಷ ಅವರನ್ನು ಒಂದು ದಿನ ಪ್ರವಾಸ ಮಾಡ್ತೀವಿ. ಅವ್ರು ಎಲ್ಲಿ ಕೇಳ್ತಾರೋ ಅಲ್ಲಿಗೆ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತೀವಿ. ಹಾಗೆಯೇ ಅವರಿಗೆ ಒಂದು ವರ್ಷ ಕ್ಯಾನ್ ಕೊಡಿಸ್ತೀವಿ. ಒಂದಿನ ಒಂದು ವರ್ಷ ಅವ್ರು ಏನು ಕೇಳ್ತಾರೋ ಹೋದ ವರ್ಷ ಬಾಕ್ಸ್ಗಳು ಕೊಡಿಸ್ತೋ. ಈ ಥರ ಅವ್ರಿಗೆ ಏನೇನು ಬೇಕೋ ವರ್ಷ ಬ ಅವ್ರಿಗೊಂದೊಂದು ಗಿಫ್ಟ್ ಕೊಡ್ತೀವಿ ಸಂಘದಿಂದ. ಬೋನಸ್ ಜೊತೆಗೆ ಪ್ರತಿ ವರ್ಷ ಬೋನಸ್ಸು ಕೊಡ್ತೀವಿ, ಅವ್ರಿಗೊಂದು ಗಿಫ್ಟು ಕೊಡ್ತೀವಿ.
ಅವ್ರಿಗೊಂದು ಪ್ರೋತ್ಸಾಹಕವಾಗಿ.
ರೈತರಿಗೆ ನಮ್ಮಲ್ಲಿ ಬೊಮ್ಮಲ್ ವಿಮೆ ಅಂತ ಮಾಡ್ತೀವಿ. ಅದಕ್ಕೆ ರೈತರು ಸತ್ತಂಥ ಕಾಲಕ್ಕೆ ಒಂದು ಲಕ್ಷ ದುಡ್ಡು ಕೊಡ್ತೀವಿ. ಯಾವ ಅದು ಅವರು ಎಪ್ಪ ಅರವತ್ತೊಂಬತ್ತು ವರ್ಷದ ಒಳಗಡೆ ಇರಬೇಕು. ಅರವತ್ತೊಂಬತ್ತು ವರ್ಷದ ಒಳಗಡೆ ಇದ್ದರೆ ಬಮೂಲ್ ವಿಮೆ ಮಾಡಿಸಿ ಅವರಿಗೆ ರೈತರಿಗೆ ಒಂದು ಲಕ್ಷ ದುಡ್ಡು ಕೊಡ್ತೀವಿ. ಆಮೇಲೆ ಅರವತ್ತ ಅರವತ್ತೆಂಟು ವರ್ಷದೊಳಗಡೆ ಇರೋರಿಗೆ ಸತ್ತೋದ್ರೆ ರೈತರಿಗೆ ಇಪ್ಪತ್ತೈದು ಸಾವಿರ ದುಡ್ಡು ಕೊಡ್ತೀವಿ ಒಕ್ಕೂಟದಿಂದ. ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಡ್ತೀವಿ ಎಲ್ಲರಿಗೂ. ಅದರಿಂದನೂ ರೈತರಿಗೆ ಅನುಕೂಲ ಆಗ್ತದೆ.
ಕುರುಬರಪಾಳ್ಯ ಹಾಲು ಉತ್ಪಾದಕರ ಸಂಘಕ್ಕೆ ಸತತವಾಗಿ ಅಧ್ಯಕ್ಷರಾಗಿ ಸಂಪೂರ್ಣ ಸವಲತ್ತುಗಳನ್ನು ರೈತರಿಗೆ ಒದಗಿಸಿಕೊಟ್ಟಿರುವರು. ತಮ್ಮ ಸಂಘದಲ್ಲಿ ಹನ್ನೊಂದು ಜನರ ಪದಾಧಿಕಾರಿಗಳಿದ್ದು ಎಲ್ಲರ ಸಹಕಾರದೊಂದಿಗೆ ಯಶಸ್ಸು ಸಾಧಿಸಲು ಸಾಧ್ಯವಾಯಿತು ಎನ್ನುತ್ತಾರೆ ಅಧ್ಯಕ್ಷರಾದ ಕೆ ಎಂ ಕೃಷ್ಣಯ್ಯನವರು. ಉಪಾಧ್ಯಕ್ಷರಾಗಿ ಶಿವರಾಮ್, ನಿರ್ದೇಶಕರಾಗಿ ಮುತ್ತುರಾಜು, ಲೋಕೇಶ್, ಶ್ರೀಮತಿ ಪದ್ಮ, ಶ್ರೀಮತಿ ಲಕ್ಷ್ಮಮ್ಮ, ಶ್ರೀಮತಿ ಪ್ರೇಮ, ಚಂದ್ರಪ್ಪ, ಮುತ್ತಂಬಯ್ಯ, ಮುನಿಮುತ್ತಯ್ಯ ಹಾಗೂ ರಮೇಶ್ ಸೇವೆ ಸಲ್ಲಿಸುತ್ತಿದ್ದಾರೆ. ವಿಸ್ತರಣಾಧಿಕಾರಿಯಾಗಿ ರಂಗಸ್ವಾಮಿ, ಕಾರ್ಯದರ್ಶಿ ಲೋಕೇಶ್ ಹಾಗೂ ಹಾಲು ಪರೀಕ್ಷಕರಾಗಿ ರೇಣುಕಯ್ಯ ಅತ್ಯುತ್ತಮ ಜವಾಬ್ದಾರಿಯುತ ಸೇವೆ ಸಲ್ಲಿಸುತ್ತಿದ್ದಾರೆ. ಮೂರು ಸಾವಿರ ಹಾಲು ಶೀತಲೀಕರಣ ಸಂಗ್ರಹ ಬಿಎಂಸಿಯನ್ನು ಹೊಂದಿರುವ ಕುರುಬರಪಾಳ್ಯ ಡೇರಿಗೆ ದೊಡ್ಡಮಾದನಹಳ್ಳಿ, ಮುದ್ದನಪಾಳ್ಯ, ಪ್ರಸನ್ನಾಚಾರಿ ಪಾಳ್ಯ, ಕೂಡಸಿದ್ದನಪಾಳ್ಯ, ಚಂದ್ರಪ್ಪ ಸರ್ಕಲ್, ಅರಳಿಮರದ ಪಾಳ್ಯ, ಉಣೆಗೆರೆ ಹಾಗೂ ಮಾದಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಹಾಲಿನ ಸರಬರಾಜಾಗುತ್ತಿದೆ. ಇಲ್ಲಿನ ಶೀತಲೀಕರಣ ಕೇಂದ್ರದಲ್ಲಿ ಸಂಗ್ರಹವಾದ ಹಾಲನ್ನು ಪ್ರತಿದಿನ ಬೆಂಗಳೂರು ಡೇರಿಗೆ ಕಳಿಸಲಾಗುತ್ತದೆ. ನೂರು ಲೀಟರ್ ಹಾಲು ಸಂಗ್ರಹದಿಂದ ಪ್ರಾರಂಭವಾದ ಸಂಘ ಇಂದು ಪ್ರತಿದಿನ ಏಳ್ನೂರರಿಂದ ಎಂಟುನೂರು ಲೀಟರ್ ಹಾಲು ಸಂಗ್ರಹವಾಗುತ್ತಿದ್ದು, ಇದಕ್ಕೆ ಕೆ ಎಂ ಕೃಷ್ಣಯ್ಯನವರ ದಿಟ್ಟ ಹೆಜ್ಜೆಯ ಸಂಕಲ್ಪವೇ ಆಗಿದ್ದು, ಮುಂದಿನ ದಿನಗಳಲ್ಲಿ ಒಂದು ಸಾವಿರ ಲೀಟರ್ ದಾಟಿಸುವ ಗುರಿ ಹೊಂದಿದ್ದಾರೆ.
ಊರಿನ ಮುಖಂಡರು ಮತ್ತು ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು, ಕಾರ್ಯದರ್ಶಿಗಳು ಎಲ್ಲರೂ ಸೇರಿರೋದಕ್ಕೆ ಈ ಸಂಘ ಕಟ್ಟೋಕ್ಕಾಗಿರೋದು. ಅವರ ಬೆಂಬಲ ಯಾವಾಗಲೂ ನಾನು ಏನು ಮಾಡಿದ್ರೂ ಅವರು ನನಗೆ ಬೆಂಬಲ ಕೊಡ್ತಾವ್ರೆ. ಅದರಿಂದ ಇದು ಇಂಥ ಕಟ್ಟಡ ಕಟ್ಟೋಕ್ಕಾಗಿದ್ದು ರಾಜ್ಯದಲ್ಲಿಯೇ ಮಾದರಿಯಾಗಿ ಕಟ್ಟಡ ಕಟ್ಟಿದ್ದೀನಿ. ಇದಕ್ಕೆ ಸಹಕಾರ ನೀಡಿದವರು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮ್ಮ ಸಂಘಕ್ಕೆ ಅತ್ಯುತ್ತಮವಾದ ಸಂಘ ಅಂತ ಒಂದು ಪ್ರಶಸ್ತಿ ಬಂದಿದೆ. ಎರಡನೇ ಬಾರಿಗೆ ಅತ್ಯುತ್ತಮವಾದ ಬಿ ಎಮ್ ಸಿ ಅಂತ ಹೇಳಿ ಎರಡು ಪ್ರಶಸ್ತಿಗಳು ಬಂದಿದೆ ಬೆಂಗಳೂರು ಡೈರಿಯಿಂದ.
ಬೆಂಗಳೂರು ಡೈರಿ. ಕೃಷಿಕರು, ಹೈನುಗಾರರ ಜೀವನ ಸಮೃದ್ಧಿಯಾಗಿರಬೇಕು ಎಂಬ ಮಹಾಕನಸನ್ನು ಹೊತ್ತು ಹತ್ತಾರು ವರ್ಷಗಳ ಕಾಲ ನಿರಂತರ ಪ್ರಯತ್ನದೊಂದಿಗೆ ಇಂದು ತಮ್ಮ ಕುರುಬರಪಾಳ್ಯ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ರಾಜ್ಯದಲ್ಲೇ ಮಾದರಿಯತ್ತ ಕೊಂಡೊಯ್ದಿದ್ದು, ಬೆಂಗಳೂರು ಹಾಲು ಒಕ್ಕೂಟದಿಂದ ಅತ್ಯುತ್ತಮ ಸಂಘದ ಪುರಸ್ಕಾರಕ್ಕೆ ಪಾತ್ರರಾಗಿದ್ದಾರೆ. ಬೆಂಗಳೂರು ಹಾಲು ಒಕ್ಕೂಟ ನಾಮನಿರ್ದೇಶಕರನ್ನಾಗಿಯೂ ಆಯ್ಕೆ ಮಾಡಿ ಕೆ ಎಂ ಕೃಷ್ಣಯ್ಯನವರ ಸೇವೆಯನ್ನು ಗೌರವಿಸಿದ್ದು, ಕರ್ನಾಟಕ ಸರ್ಕಾರವು ಸಹಕಾರ ರತ್ನ ಪ್ರಶಸ್ತಿಯನ್ನು ನೀಡಿ ಸನ್ಮಾನಿಸಿದೆ.
ಸಹಕಾರ ಕ್ಷೇತ್ರದಲ್ಲಿ ನಾನು ಸೇವೆ ಮಾಡಿರೋದಕ್ಕೆ ಶಾಸಕರಾದ ಸೋಮಶೇಖರ್ ಅವರು ಅದನ್ನು ನೋಡಿ ಸರ್ಕಾರಕ್ಕೆ ಕಳಿಸಿ ಸಹಕಾರ ರತ್ನ ಪ್ರಶಸ್ತಿ ಸಿಕ್ತು ನನಗೆ. ಹದಿನೈದು ವರ್ಷಗಳ ಕಾಲ ನಾನು ಸೇವೆ ಸಲ್ಲಿಸಿರೋದ್ರಿಂದ ಸಹಕಾರ ಕ್ಷೇತ್ರದಲ್ಲಿ ರಾಜ್ಯ ಸರ್ಕಾರ ನನ್ನನ್ನು ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿಯನ್ನು ಕೂಡ ನೀಡಲಾಗಿದೆ. ಹಾಗೆಯೇ ರೈತರಿಗೆ ಅದು ಏನು ಬೇಕಾದ ಹುಲ್ಲಿನ ಮೇವು, ಹುಲ್ಲಿನ ಬೀಜ, ಹುಲ್ಲಿನ ಕಡ್ಡಿಗಳು ಏನು ಬೇಕೋ ರೈತರಿಗೆ ಆ ಹುಲ್ಲಿನ ಬೆಳೆಯುವಂಥ ವಸ್ತುಗಳನ್ನೆಲ್ಲ ನಾವು ಸಹಕಾರ ಒಕ್ಕೂಟದಿಂದ ಕೊಡ್ತೀವಿ.
ಇದೀಗ ಬೆಂಗಳೂರು ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಬೆಂಗಳೂರು ದಕ್ಷಿಣ ಮತಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಜಯಭೇರಿ ಬಾರಿಸಿದ್ದಾರೆ.
ಬೆಂಗಳೂರು ಸಹಕಾರ ಒಕ್ಕೂಟದಲ್ಲಿ ನಾನು ನಿರ್ದೇಶಕರಾಗಿರೋದ್ರಿಂದ ನನಗೆ ನೂರ ಮೂವತ್ತು ಸಂಘ, ಮೂವತ್ತ್ನಾಲ್ಕು ಸಂಘನೂ ಒಂದೇ, ನನ್ನ ಒಂದು ನನ್ನ ಸಂಘದ ಥರನೇ ಎಲ್ಲ ಇರಬೇಕು ಅಂತೇಳಿ ನಾನು ಕನಸ್ಕೊಂಡಿದ್ದೇನೆ. ಈಗಾಗಲೇ ಈಗಾಗಲೇ ಸಾಕಷ್ಟು ಬಿಲ್ಡಿಂಗ್ಗಳನ್ನು ಬದಲಾವಣೆ ಮಾಡಿ ಕಟ್ಟಿಸಿದ್ದೀನಿ ನಾನು. ಬದಲಾವಣೆ ಮಾಡಿ ಕಟ್ಟಿಸಿರೋದ್ರಿಂದ ಎಲ್ಲ ನೂರ ಮೂವತ್ತೈದು ಸಂಘಕ್ಕೂ ಕಟ್ಟಡ ಕಟ್ಟಲು ತೀರ್ಮಾನಿಸಿದ್ದೀನಿ.
ಬೆಂಗಳೂರು ಸಹಕಾರ ಒಕ್ಕೂಟದಲ್ಲಿ ಹದಿನಾಲ್ಕು ಕ್ಷೇತ್ರಗಳಿದ್ದು, ಹದಿನಾಲ್ಕು ಕ್ಷೇತ್ರದಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರವನ್ನು ಮಾದರಿ ಗ್ರಾಮ ಮಾದರಿ ಕ್ಷೇತ್ರವಾಗಿ ಮಾಡಲು ಪ್ರಯತ್ನ ಪಡ್ತಾ ಇದ್ದೀನಿ, ಗುರಿನೂ ಇಟ್ಕೊಂಡಿದ್ದೀನಿ.
ನೂರ ಮೂವತ್ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನಿರ್ದೇಶಕರಿಂದ ಚುನಾಯಿತರಾಗಿದ್ದು, ಬೆಂಗಳೂರು ದಕ್ಷಿಣ ಮತಕ್ಷೇತ್ರವನ್ನು ರಾಜ್ಯದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಮಾಡಲು ದಿಟ್ಟ ಪಣ ತೊಟ್ಟಿದ್ದಾರೆ. ಡಿ ಕೆ ಸುರೇಶ್ ಕನಸುಗಾರ, ಕ್ಷಿಪ್ರ ಕ್ರಾಂತಿಯ ಛಲಗಾರ. ಬಮೂಲ್ ನಿರ್ದೇಶಕ ಕೆ ಎಂ ಕೃಷ್ಣಯ್ಯ ವಿಶೇಷ ಸಂಚಿಕೆಯನ್ನು ಶೀಘ್ರದಲ್ಲಿ ನಿರೀಕ್ಷಿಸಿ. ಕೆ ಎಂ ಕೃಷ್ಣಯ್ಯನವರ ಕನಸು ನನಸಾಗಲಿ, ಅವರ ಸೇವೆ ಇನ್ನಷ್ಟು ಮತ್ತಷ್ಟು ವಿಸ್ತರಿಸಲಿ, ಯಶಸ್ವಿಯಾಗಲಿ ಎಂದು ನಮ್ಮ ನಂದಿನಿ ಡಿಜಿಟಲ್ ಚಾನೆಲ್ ಬಳಗ ಶುಭ ಹಾರೈಸುತ್ತದೆ. ಆತ್ಮೀಯ ವೀಕ್ಷಕರೇ, ನಮ್ಮ ನಂದಿನಿ ಡಿಜಿಟಲ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತಮ್ಮವರಿಗೆ ಶೇರ್ ಮಾಡುವ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ ಲೋಕಪ್ರಿಯ ವಿ ಕಮಲ್ ಕುಮಾರ್.